ತಮ್ಮೆಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಮಣದ ಪರ್ವ ಕಾಲದ ಬಗ್ಗೆ ಇವತ್ತಿನ ದಿವಸ ಈ ವಿಡಿಯೋದ ಮೂಲಕ ಆ ಮಹತ್ವವನ್ನು ತಿಳಿದುಕೊಳ್ಳೋಣ. ವಿಶೇಷವಾದಂತಹ ಇವು ಒಂದು ಮಕರ ಸಂಕ್ರಮಣ ದಿವಸ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವುದು. ಮುಂಜಾನೆ ಟೈಮಲ್ಲಿ ಇವತ್ತಿನ ದಿವಸ ಆ ಒಂದು ಸೂರ್ಯನಾರಾಯಣಿಗೆ ಅಂದರೆ ನಾವು ಕೇಳಬಹುದು, ಯಾಕ್ರಿ ದಿನಾಲೂ ಸೂರ್ಯನನ್ನು ನೋಡ್ತೀವಲ್ಲ, ಅದಕ್ಕೆ ಮತ್ತು ಇವತ್ತಿಗಿರುವಂಥ ವ್ಯತ್ಯಾಸಗಳೇನು, ಮತ್ತೆ ದಿನ ಕಾಣುವ ಹಾಗೇನೆ ಸೂರ್ಯನ ಇವತ್ತು ಕಾಣ್ತಾನೆ, ಮತ್ತೆ ಏನು ವಿಶೇಷ ಅಂತ ಕೇಳಬಹುದು. ದಿನಾಲು ನೋಡುವಂಗೆ ನಮಗೆ ಕಂಡ್ರೂ ನಮ್ಮ ಸಾಮಾನ್ಯ ಕಣ್ಣುಗಳಿಗೆ ಸೂರ್ಯನ ಒಂದು ಪ್ರಕಾಶವನ್ನು ಮಾತ್ರ ನಾವು ಕಾಣ್ತೀವಿ. ಆ ಸೂರ್ಯನಲ್ಲಿರುವಂಥ ಅದ್ಭುತ ಶಕ್ತಿಯನ್ನು, ಜೀವ ಸಂಕುಲನವನ್ನು ಸಂರಕ್ಷಣೆ ಮಾಡುವಂತಹ ಪ್ರತಿಯೊಂದು ಜೀವಿಗಳಲ್ಲಿ ನಾವು ತಿಂದಂಥ ಆಹಾರವನ್ನು ಅಗ್ನಿಯ ರೂಪವಾಗಿ, ಅಂದರೆ ಸೂರ್ಯನು ನಮಗೆ ಅಗ್ನಿಯ ರೂಪವನ್ನು ಕೊಟ್ಟಾಗ ಮಾತ್ರ ನಮ್ಮಲ್ಲಿರುವಂತಹ ಶಕ್ತಿ, ಅಂದರೆ ಆಹಾರದಿಂದ ರಸವನ್ನು ತಯಾರು ಮಾಡಲಿಕ್ಕೆ ಸಾಧ್ಯ, ಶಕ್ತಿ ತಯಾರಾಗಲಿಕ್ಕೆ ಸಾಧ್ಯತೆ. ಇಲ್ಲದೆ ಹೋದರೆ ಅದು ನಡೆಯುವುದಿಲ್ಲ. ಅಂದರೆ ಸೂರ್ಯನು ತನ್ನ ಕಿರಣದಲ್ಲಿರುವಂತಹ ಇನ್ನೂ ಅನೇಕ ವಿಧವಾದಂತಹ ರೋಗ ರುಜಿನಗಳನ್ನು ನಾಶ ಮಾಡಿಸುವಂತಹ ಶಕ್ತಿಯನ್ನು ಸೂರ್ಯನಾರಾಯಣನಲ್ಲಿದೆ. ಅಂದರೆ ಸಾಕ್ಷಾತ್ ನಾವು ನೋಡುವಂತಹ ನಿರ್ಗುಣ ಪರಮಾತ್ಮನನ್ನ ಸಾಕ್ಷಾತ್ ಹಿಂದೂ ಎಲ್ಲ ದೇವತೆಗಳು ಮೊದಲಾಗಿ ಎಲ್ಲ ಋಷಿ ಮುನಿಗಳು, ಸಿದ್ಧರು, ಸಂತರು, ಮಹಾತ್ಮರು, ಮಹಾತ್ಮರು ಎಲ್ಲರೂ ಸಾಕ್ಷಾತ್ ಕಣ್ಣಿಗೆ ಕಾಣುವಂತಹ ದೇವರು ಯಾವುದು ಅಂತ ಕೇಳ್ರೆ ಸೂರ್ಯನಾರಾಯಣ ಹಾಗೂ ಚಂದ್ರ ಹಾಗೂ ಅನೇಕ ಥರದ ಗ್ರಹಗಳು, ನಕ್ಷತ್ರಗಳು. ಇದನ್ನ ವಿಚಾರವನ್ನು ನೋಡಿದಾಗ ಇವೆಲ್ಲದ ಆಧಾರದ ಮೇಲೆ ನಮ್ಮ ಇವತ್ತಿನ ಶರೀರ ಒಂದು ಚಲಿಸ್ತಾ ಇದೆ. ಈ ಸೂರ್ಯನಾರಾಯಣ ಶಕ್ತಿಯಿಂದ ನಮ್ಮಲ್ಲಿ ತಿಂದಂಥ ಆಹಾರ ಪಚನ ಆಗಲಿಕ್ಕೆ ಕಾರಣ ಆಗ್ತದೆ. ಅದೇ ರೀತಿಯಾಗಿ ಚಂದ್ರನ ಶಕ್ತಿಯಿಂದ ನಮ್ಮಲ್ಲಿರುವಂತಹ ರಸ ಆಗ್ತದೆ ನಾವು ತಿಂದಂಥ ಆಹಾರ. ಅದೇ ರೀತಿಯಾಗಿ ಪ್ರತಿಯೊಂದು ಗೃಹದಲ್ಲಿರುವಂತಹ ವಿಶೇಷವಾದಂಥ ಶಕ್ತಿಯನ್ನು ಪಡೆದುಕೊಂಡು ಇವತ್ತು ಮನಸ್ಸಿಗೆ ಶಾಂತಿ ನೆಮ್ಮದಿಗಳನ್ನು ಪಡೆದುಕೊಳ್ಳಬೇಕಾದ್ರೆ ಪ್ರತಿಯೊಂದು ಗೃಹದಗಳ ಮತ್ತು ಸೂರ್ಯನ ಚಂದ್ರರ ಒಂದು ಶಕ್ತಿಯ ಒಂದು ಪ್ರಬಲತೆ ಇದ್ದಾಗ ಮಾತ್ರ ನಮಗೆ ಒಂದು ಶಕ್ತಿ ಬರ್ತದೆ. ಅಂದರೆ ಸೂರ್ಯನಾರಾಯಣ ವರ್ಷದ 12 ತಿಂಗಳಲ್ಲಿ ಪ್ರತಿಯೊಂದು ರಾಶಿಗೆ ಪ್ರವೇಶ ಮಾಡುವುದರಿಂದ ಪ್ರತಿಯೊಂದು ತಿಂಗಳು ಸಂಕ್ರಮಣ ಅಂಥೇಳಿ ಅದನ್ನ ನಾವು ವರ್ಣನೆ ಮಾಡ್ತಾರೆ. ಅಂದ್ರೆ ಒಂದೊಂದು ರಾಶಿಯಲ್ಲಿದ್ದಾಗ ಒಂದೊಂದು ಸಂಕ್ರಮಣ ಆಗ್ತದೆ. ಅದರೊಳಗೆ ಶ್ರೇಷ್ಠವಾದಂಥ 12ರಲ್ಲಿ ಶ್ರೇಷ್ಠವಾದಂಥದ್ದು ಒಂದು ಕರ್ಕಾಟಕ ಸಂಕ್ರಮಣ ಹಾಗೂ ಮಕರ ಸಂಕ್ರಮಣ ಅಂತೇಳಿ ಕರೀತಾರೆ. ಈ ಕರ್ಕಾಟಕ ಸಂಕ್ರಮಣದಲ್ಲಿ ಮಿಥುನ ರಾಶಿ, ಕರ್ಕಾಟಕ ರಾಶಿ ಸೂರ್ಯನು ಪ್ರವೇಶ ಮಾಡಿದಾಗ ಪ್ರಾರಂಭ ದಿನಕ್ಕೆ ಇದಕ್ಕೆ ದಕ್ಷಿಣಾಯನ ಅಂತ ಕರೀತಾರೆ. ಅದೇ ರೀತಿಯಾಗಿ ಈ ಒಂದು ಇವತ್ತಿನ ದಿನ ಈ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಮಣ ಅನ್ನಲಿಕ್ಕೆ ಕಾರಣ ಅಂತಂದ್ರೆ, ಸೂರ್ಯನು ಧನುಷ್ಯ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿ ಇದಕ್ಕೆ ಉತ್ತರಾಯಣದ ಪ್ರಾರಂಭ. ಹಂಗಾದ್ರೆ ದಕ್ಷಿಣಾಯನ ಪ್ರಾರಂಭ ಮತ್ತು ಉತ್ತರಾಯಣ ಪ್ರಾರಂಭದ ಮಹತ್ವಗಳು ಏನು ನಾವು ತಿಳಿದುಕೊಳ್ಳೋಣ. ಅಂದ್ರೆ ದಕ್ಷಿಣಾಯನ ಸಾಮಾನ್ಯವಾಗಿ ಜೂನ್ದಿಂದ ಪ್ರಾರಂಭವಾಗಿ ಇಲ್ಲಿ ಜನವರಿ 14ರವರೆಗೆ ಇದು ದಕ್ಷಿಣಾಯನ ಅಂತ ಕರೆಸಿಕೊಳ್ತದೆ. ಇವತ್ತಿನ ದಿನ ಈ ಮುಕ್ತಾಯದ ಹಂತದಿಂದ ದಕ್ಷಿಣಾಯನ ಮುಕ್ತಾಯ ಆಗ್ತದೆ. ಇಲ್ಲಿಂದ ಉತ್ತರಾಯಣ ಪ್ರಾರಂಭ ಆಗ್ತದೆ. ಉತ್ತರಾಯಣದಲ್ಲಿ ಈ ಮಹತ್ವವನ್ನು ತಿಳಿದುಕೊಂಡಾಗ ದಕ್ಷಿಣಾಯನ ಮತ್ತು ಉತ್ತರಾಯಣ ಎರಡು 6 6 ತಿಂಗಳು ಕೂಡಿದಾಗ ದೇವತೆಗಳಿಗೆ ಒಂದು ದಿವಸ. ನಮಗೆ ಹೇಗೆ 24 ತಾಸುಗಳಾದಾಗ ಒಂದು ಹಗಲಿ, ಒಂದು ರಾತ್ರಿ ಆದಾಗ ಒಂದು ದಿವಸ ಆಗುತ್ತೆ, ಅದೇ ರೀತಿಯಾಗಿ ದೇವತೆಗಳಿಗೆ 6 ತಿಂಗಳು ದಕ್ಷಿಣಾಯನ ಮತ್ತು ಉತ್ತರಾಯಣ ಎರಡೂ ಜೊತೆ ಕೂಡಿದಾಗ ಒಂದು ದಿನ ಆಗ್ತದೆ. ಅಂದ್ರೆ ದಕ್ಷಿಣಾಯನದಲ್ಲಿ ದೇವತೆಗಳು ನಿದ್ರೆಯಲ್ಲಿರ್ತಾರೆ. ಅದಕ್ಕಾಗಿ ಆ ದಕ್ಷಿಣಾಯನದಲ್ಲಿ ಇಲ್ಲಿವರೆಗೆ, ಅಂದ್ರೆ ನಾವು ಹಿಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ, ಈ ಧನುರ್ಮಾಸದ ಬಗ್ಗೆ ವಿಶ್ಲೇಷವಾದಂತ ಒಂದು ಚಿಂತನೆಯನ್ನು ಮಾಡಿದೀವಿ. ಅಂದ್ರೆ ಈ ಧನುರ್ ರಾಶಿ ಇವತ್ತಿನ ಮುಕ್ತಾಯವಾಗಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದ್ರೆ ಧನುರ್ ರಾಶಿಯಲ್ಲಿ ಒಂದು ತಿಂಗಳ ಸೂರ್ಯನಾರಾಯಣ ಪ್ರತಿಯೊಂದು ಬಹಳ ಶ್ರೇಷ್ಠವಾದಂತಹ ದಿನಾಲು ದೇವತೆಗಳು ಬೆಳಗಿನ ಜಾವದಲ್ಲಿ ಆ ಪರಮಾತ್ಮನನ್ನ ಚಿಂತನೆಯನ್ನ ಮಾಡುವಂತಹ ವೇಳೆ ಅದು ಧನುರ್ಮಾಸ. ಆ ಧನುರ್ಮಾಸದ ಮುಕ್ತಾಯವಾಗಿ ಇವತ್ತಿನ ಮಕರ ರಾಶಿಯಲ್ಲಿ ಪ್ರವೇಶ ಮಾಡ್ತಾ ಉತ್ತರಾಯಣದ ಪ್ರಾರಂಭ ದಿನ ಇದು. ಉತ್ತರಾಯಣದ ಪ್ರಾರಂಭದಲ್ಲಿ ದೇವತೆಗಳು ಇನ್ನು 6 ತಿಂಗಳ ಪರಮಾತ್ಮನವನ್ನು ಚಿಂತನೆಯನ್ನ, ಪರಮಾತ್ಮನ ಆರಾಧನೆಯನ್ನ ಮಾಡುವಂತಹ ಇದು ವೇಳೆ. ಅಂದ್ರೆ ಮಹಾತ್ಮರು ಇಲ್ಲಿಂದ ತಮ್ಮ ಒಂದು ಪ್ರತಿಯೊಂದು ನದಿಯಲ್ಲಿ ಸ್ನಾನಗಳನ್ನ ಮಾಡಿ ದಿನಾಲು ಅನುಷ್ಠಾನಗಳನ್ನ ಮಾಡುವಂತಹ ದಿನ ಯಾವುದು ಅಂತ ಕೇಳ್ರೆ ಇದೇ ಒಂದು ಉತ್ತರಾಯಣದ ದಿನಗಳಲ್ಲಿ. ಅದೇ ರೀತಿಯಾಗಿ ಈ ದೇವತೆಗಳು ಮೊದಲಾಗಿ ಪರಮಾತ್ಮನವನ್ನು ಆರಾಧನೆ ಮಾಡುವಂತ ದಿವಸ ಯಾವುದು ಅಂತಂದ್ರೆ ಅದೇ ಈ ಉತ್ತರಾಯಣ. ಅಂದ್ರೆ ಈ ಉತ್ತರಾಯಣದ ಪುಣ್ಯಕಾಲದಲ್ಲಿ ಈ ಪ್ರಾರಂಭದ ಒಂದ ದೇವತೆಗಳು ಮೊದಲಾಗಿ ಈ ಸೂರ್ಯನಾರಾಯಣ, ಅಂದ್ರೆ ಇವತ್ತಿನ ದಿನ ಪುಣ್ಯಮಯವಾದಂತ ದಿನ. ಯಾಕಂತಂದ್ರೆ ಈ ಧನುರ್ರಾಶಿಯಿಂದ ಮಕರ ರಾಶಿಯನ್ನ ಪ್ರವೇಶ ಮಾಡಬೇಕಾದ್ರೆ ಈ ಸೂರ್ಯನಾರಾಯಣನು ಮಕರ ರಾಶಿಯಲ್ಲಿ ಪ್ರವೇಶ ಮಾಡುವುದರಿಂದ, ಅಂದ್ರೆ ಈ ಮಕರ ರಾಶಿ ಅಧಿಪತಿ ಯಾರು ಅಂತ ಕೇಳ್ರೆ ಶನಿ ದೇವ ಅಂತ. ಈ ಶನಿ ಮತ್ತು ಸೂರ್ಯನಾರಾಯಣ ಒಂದು ಎರಡು ವಿಶೇಷವಾದಂತಹ ಪ್ರಬಲವಾದಂಥ ಶಕ್ತಿಗಳು. ಈ ಶಕ್ತಿಗಳ ಒಂದು ಪಡೆದುಕೊಳ್ಳಬೇಕಾದ್ರೆ ನಾವು ಈ ಪುಣ್ಯಮಯವಾದಂಥ ತೀರ್ಥಕ್ಷೇತ್ರಗಳಲ್ಲಿ ನಾವು ಈ ಸಂಕ್ರಮಣ ದಿನ ನಾವು ಪರಮಾತ್ಮನಿಗೆ, ಅಂದ್ರೆ ಈ ಸೂರ್ಯನಾರಾಯಣಿಗೆ ಅರ್ಘ್ಯವನ್ನು ಕೊಡೋದಾಗಿರ್ಬೋದು. ಆ ನದಿಯಲ್ಲಿ ಸ್ನಾನವನ್ನು ಮಾಡ್ತಾ ಆ ಶ್ರೇಷ್ಠವಾದಂತಹ ಸೂರ್ಯನಾರಾಯಣ ಮಂತ್ರವನ್ನು ಜಪಿಸಬೇಕು. ಅವು ಯಾವಂದ್ರೆ, ಓಂ ಮಿತ್ರಾಯ ನಮಃ, ಓಂ ರವಿ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನುವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಿ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸಮತ್ರೀ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಸವಿತ್ರ ಸೂರ್ಯನಾರಾಯ ನಮಃ. ಹೀಗೆ ಹೇಳ್ತಾ ನದಿಯಲ್ಲಿ ಸ್ನಾನವನ್ನು ಮಾಡ್ತಾ ಸೂರ್ಯನಿಗೆ ನಮಸ್ಕಾರ ಮಾಡುವುದರಿಂದ ಸೂರ್ಯನಲ್ಲಿರುವಂತಹ ಅದ್ಭುತವಾದಂಥ ಶಕ್ತಿಯನ್ನು ಪಡೆದುಕೊಳ್ಳುವಂತಹ ಈ ಒಂದು ಮಕರ ಸಂಕ್ರಮಣದ ದಿನದಲ್ಲಿ ನಾವು ಇನ್ನೂ ಅದು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಅದ್ಭುತವಾದಂಥ ಶಕ್ತಿ ನಮಗೆ ಆ ಸೂರ್ಯನಾರಾಯಣನಿಂದ ನಮ್ಮ ಶರೀರದಲ್ಲಿ ಪ್ರವೇಶ ಮಾಡ್ತಾ ನಮ್ಮ ಶರೀರ, ಸ್ಥೂಲ ಶರೀರವು ಶುದ್ಧ ಆಗ್ತದೆ. ನಮ್ಮಲ್ಲಿರುವಂತಹ ರೋಗ ರುಜಿನಗಳು ದೂರವಾಗ್ತವೆ. ಅಷ್ಟೇ ಅಲ್ಲ, ನಮ್ಮಲ್ಲಿರುವಂತಹ ಮನಃಶಾಂತಿಯನ್ನು ದೊರೀತಾ ನಮ್ಮಲ್ಲಿರುವಂತಹ ಸಹಸ್ರ ಚಕ್ರಗಳು, ಆಜ್ಞಾಧಾರ ಚಕ್ರಗಳು, ಅಂದರೆ ನಮ್ಮಲ್ಲಿರುವಂತಹ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ ಚಕ್ರಗಳು ಏನದಾವಲ್ಲ, ಇವೆಲ್ಲ ಸೂರ್ಯನಾರಾಯಣದಿಂದ ಪ್ರಫುಲ್ಲತೆ ಶಕ್ತಿಯನ್ನು ಪಡೆದುಕೊಳ್ತವೆ. ಆಜ್ಞಾಧಾರದ ಚಕ್ರದಲ್ಲಿ ಸೂರ್ಯನ ಒಂದು ಶಕ್ತಿಯಿಂದ ನಾವು ಅದ್ಭುತವಾದಂಥ ಶಕ್ತಿಯನ್ನು ಪಡೆದುಕೊಂಡು ಸಹಸ್ರ ಚಕ್ರದಲ್ಲಿ ಧ್ಯಾನ ಮಾಡಲಿಕ್ಕೆ ಸೂರ್ಯನಾರಾಯಣ ಒಂದು ಶಕ್ತಿಯನ್ನು ನಾವು ಪಡೆದುಕೊಳ್ಬೇಕಾದ್ರೆ ದಿನಾಲು ಈ ಒಂದು ಸೂರ್ಯನಾರಾಯಣಿಗೆ ನಮಸ್ಕಾರ ಮಾಡುವುದು ಬಹಳ ಶ್ರೇಷ್ಠ. ಈ ಸೂರ್ಯನಾರಾಯಣ ನಮಸ್ಕಾರವನ್ನು ಈ ಸಂಕ್ರಮಣದಿಂದ ಪ್ರತಿಯೊಬ್ಬರೂ ಈ ನಿಯಮವನ್ನು ಪಾಲಿಸ್ತಾ ಹೋಗಿರಿ. ಇಂಥ ಅದ್ಭುತವಾದಂಥ ಶಕ್ತಿ ನಮ್ಮ ಹಿಂದಿನ ಒಂದು ಸನಾತನ ಒಂದು ಪರಂಪರೆಯಲ್ಲಿ ಋಷಿಮುನಿಗಳು ನಮಗೆ ಅದನ್ನೇ ನಡೆಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಹಿಂದೆ ಮಹಾಭಾರತದಲ್ಲಿ ಮೊದಲಾಗಿ ಭೀಷ್ಮಾಚಾರ್ಯರು ಮಹಾಭಾರತದ ಯುದ್ಧ ನಡಿಬೇಕಾದ್ರೆ ತಾವು ಯುದ್ಧದಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡಬೇಕಾದ್ರೆ ತಾವು ದಕ್ಷಿಣಾಯಣದಲ್ಲಿ ಬಿಲ್ಲು ಮತ್ತು ಬಾಣಗಳ ಒಂದು ಮೇಲೆ ತಮ್ಮ ಶರೀರವನ್ನ 6 ತಿಂಗಳು ಆ ರಕ್ತ ಸೋರ್ತಾ ಇತ್ತು. ಅಂಥದ್ರ ಮೇಲೆ ಅವರು ತಮ್ಮ ಪ್ರಾಣವನ್ನು ಹಿಡಿದುಕೊಂಡು ಈ ಒಂದು ಉತ್ತರಾಯಣದ ಮಕರ ರಾಶಿಯಲ್ಲಿ ಪ್ರವೇಶವಾಗುವಂತ ಶಕ್ತಿಯನ್ನ ನೋಡ್ತಾ ಪರಮಾತ್ಮನ ಸೂರ್ಯನನ್ನ ನೋಡ್ತಾ ಇದ್ರು. ಅಂದ್ರೆ ಶ್ರೀಮನ್ ನಾರಾಯಣ ಜಾಗೃತ ಅವಸ್ಥೆ ಇದು. ಅಂದ್ರೆ ಸೂರ್ಯನಾರಾಯಣನ ಜೊತೆಗೆ ಅಂದ್ರೆ ಪರಮಾತ್ಮನಲ್ಲಿ ಮಮೈವಾಂಶೋ ಜೀವಲೋಕೆ ಜೀವಭೂತೋ ಸನಾತನಃ. ಪರಮಾತ್ಮ ಹೇಳ್ತಾನ, ಈ ಇರುವಂತ ಎಲ್ಲ ಶಕ್ತಿಯನ್ನು ಪಡೆದುಕೊಳ್ಳಬೇಕಾದ್ರೆ ಅದು ಸೂರ್ಯನ ಮೂಲಕವಾಗಿ ನಿಮಗೆ ಸಿಗ್ತದೆ ಅನ್ನುವಂಥದ್ದು ಪರಮಾತ್ಮ ಹೇಳ್ತಾನೆ. ಭೀಷ್ಮಾಚಾರ್ಯರು ಈ ಒಂದು ಮಕರ ಸಂಕ್ರಮಣ ದಿನ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು ಅನ್ನುವಂಥದ್ದು ಮಹಾಭಾರತದಲ್ಲಿ ವ್ಯಕ್ತವಾಗ್ತದೆ. ಇಂಥ ಪುಣ್ಯಕಾಲದಲ್ಲಿ ನಾವು ಸ್ನಾನವನ್ನು ಮಾಡಿದ್ದಾಗಿರಬಹುದು, ಸೂರ್ಯನಿಗೆ ನಮಸ್ಕಾರ ಮಾಡಿದ್ದಾಗಿರಬಹುದು. ಇಲ್ಲಿ ಈ ಉತ್ತರಾಯಣದಲ್ಲಿ ದಿನಾಲು ಪರಮಾತ್ಮನ ಒಂದು ಚಿಂತನೆಯನ್ನ ಪ್ರಾರಂಭಿಸಲಿಕ್ಕೆ ಇದ ದಿನವೇ ಪ್ರಾರಂಭಿಸಿದೆ ಅನ್ನುವಂತ ಹೇಳ್ತಾ, ಅದರ ಜೊತೆಗೆ ಇವತ್ತಿನ ದಿವಸ ವಿಶೇಷವಾದಂತಹ ದೇಗುಲಗಳಿಗೆ ದರ್ಶನವನ್ನು ಕೊಡುವುದರಿಂದ ನಮ್ಮ ಶರೀರ ಶುದ್ಧಿ ಆಗ್ತದೆ, ಮನಸ್ಸು ಶುದ್ಧಿ ಆಗ್ತದೆ. ಅದರ ಜೊತೆಗೆ ಇವತ್ತಿನ ವಿಶೇಷವಾದಂತಹ ಎಳ್ಳು ಬೆಲ್ಲವನ್ನು ಕೊಡುವಂಥದ್ದು ನಮ್ಮದ ಒಂದು ಪರಂಪರೆ. ಎಳ್ಳು ಮತ್ತು ಬೆಲ್ಲವನ್ನು ಯಾಕೆ ಕೊಡಬೇಕು ಅಂತ ವಿಚಾರ ಮಾಡಿದಾಗ, ಇಲ್ಲಿ ನಾವು ಎಲ್ಲಿಯೂ ಸಿಗುವಂತಹ ಒಂದು ಮಾರ್ಕೆಟ್ದಲ್ಲಿ ಸಿಗುವಂತಹ ಎಳ್ಳು ಬೆಲ್ಲವನ್ನು ಕೊಟ್ಟು ನಾವು ಮಾಡುತ್ತೀವಿ. ಅದರಿಂದ ನಮ್ಮಲ್ಲಿ ನಕಾರಾತ್ಮಕ ಶಕ್ತಿ ನಮ್ಮಲ್ಲಿ ಹೆಚ್ಚಾಗ್ತದೆ. ಅದಕ್ಕಾಗಿ ಹಿಂದಿನ ಒಂದು ನಮ್ಮ ಪೂರ್ವಜರು ನಡೆಸಿಕೊಟ್ಟಂತದ ಒಂದು ಪರಂಪರೆ ಏನು ಅಂತಂದ್ರೆ, ಎಳ್ಳು ಮತ್ತು ಬೆಲ್ಲವನ್ನು ಕೊಡ್ತಾ ಇದ್ರು. ಎಳ್ಳು ಮತ್ತು ಬೆಲ್ಲವನ್ನೇ ಯಾಕೆ ಕೊಡಬೇಕು ಅಂತ ಕೇಳ್ರೆ, ಎಳ್ಳು ಶನಿಯ ಒಂದು ಶಕ್ತಿ. ಅಂದ್ರೆ ಇಲ್ಲಿ ಮಕರ ರಾಶಿ ಅಧಿಪತಿ ಯಾರು ಅಂದ್ರೆ ಶನಿದೇವ. ಶನಿದೇವನಿಗೆ ಶ್ರೇಷ್ಠವಾದಂಥ ಎಳ್ಳು ಎಣ್ಣೆಯಿಂದ ನಾವು ಅವನಿಗೆ ಸಂತುಷ್ಟತೆಯನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಈ ಒಂದು ಶನಿ ಮತ್ತು ಸೂರ್ಯರು ಒಂದೇ ಕಡೆ ಸೇರುವುದರಿಂದ ಶನಿಯ ದೇವರ ಒಂದು ನಾವು ಶಕ್ತಿಯನ್ನ ಪಡೆದುಕೊಳ್ಳಬೇಕಾದ್ರೆ ಎಳ್ಳನ್ನು, ಅದೇ ರೀತಿಯಾಗಿ ಸೂರ್ಯನಿಗೆ ಶ್ರೇಷ್ಠವಾದಂಥದ್ದು ಯಾವುದು ಅಂತ ಕೇಳಿದ್ರೆ ಬೆಲ್ಲ. ಬೆಲ್ಲ. ಅದಕ್ಕೆ ನಾವು ಈ ಸಂಕ್ರಮಣದಲ್ಲಿ ಕಬ್ಬುಗಳನ್ನ ಅದರ ವಿಶೇಷವಾಗಿ ಉಪಯೋಗವನ್ನು ಮಾಡ್ತಾರೆ. ಅಂದ್ರೆ ಸೂರ್ಯನಾರಾಯಣಿಗೆ ಶ್ರೇಷ್ಠವಾದದ್ದು ಯಾವುದು ಅಂತಂದು ಕೇಳಿದ್ರೆ ಬೆಲ್ಲ. ಅದಕ್ಕಾಗಿ ಬೆಲ್ಲು ಮತ್ತು ಎಳ್ಳವನ್ನ ಮಿಶ್ರಣವನ್ನು ಮಾಡಿ ಕೊಡಬೇಕು. ಅದಕ್ಕಾಗಿ ತಾವು ಎಳ್ಳು ಮತ್ತು ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ ಮೊದಲಿಗೆ ಕುಲದೇವರನ್ನು ನೆನೆಸುತ್ತಾ ತಮ್ಮ ಮನೆಯ ಒಂದು ದೇವರಲ್ಲಿ ಅರ್ಪಿಸುತ್ತಾ, ಅದೇ ರೀತಿಯಾಗಿ ತಮ್ಮ ಮನೆಯಲ್ಲಿ ಕುಟುಂಬದವರಿಗೆ ಮೊದಲಿಗೆ ಆ ಒಂದು ಎಳ್ಳು ಬೆಲ್ಲವನ್ನು ಕೊಟ್ಟು, ಅದೇ ರೀತಿಯಾಗಿ ಮನೆಯ ಹಿರಿಯರಿಗೆ ಅದನ್ನು ಕೊಟ್ಟು ನಾವು ಹಂಚಿಕೊಳ್ಳಬೇಕು. ಆಮೇಲೆ ಗ್ರಾಮದ ಒಂದು ದೇವಸ್ಥಾನಗಳಲ್ಲಿ ಆ ಎಳ್ಳು ಬೆಲ್ಲವನ್ನು ಕೊಡುವುದರಿಂದ ನಮ್ಮಲ್ಲಿ ವಿಶೇಷವಾದಂಥ ಶಕ್ತಿಯನ್ನು ಪಡಲಿಕ್ಕೂ ಸಾಧ್ಯತೆ. ಈ ರೀತಿಯಾಗಿ ಕ್ರಿಯೆಗಳನ್ನು ನಾವು ಮಾಡಿದ್ದಾದ್ರೆ ಈ ಸಂಕ್ರಮಣದ ಮಹತ್ವವನ್ನು ತಿಳಿಲಿಕ್ಕೆ ಸಾಧ್ಯ ಇದೆ. ಅದು ಕ್ರಮವಾಗಿ ಸಂಕ್ರಮಣ ಮಾಡಿದ ಒಂದು ಪುಣ್ಯವನ್ನು ಪಡಿಲಿಕ್ಕೆ ಇದು ಒಂದು ಸಂಕ್ರಮಣದ ಮಹತ್ವವನ್ನು ತಿಳಿಲಿಕ್ಕೆ ಸಾಧ್ಯ ಇದೆ. ಈ ವಿಡಿಯೋವನ್ನು ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.